ನಮಸ್ಕಾರ ರೈತ ಬಾಂಧವರೇ, ಆ, ನಾನು ಆಟೋಮ್ ಅಗ್ರೋ ಸರ್ವಿಸಿಂದ ಪುಂಡ್ಲಿಕ್ ಬಿರಾದರ್ ಅಂತ. ಇವತ್ತಿನ ದಿವಸ ಇಲ್ಲಿ ಆ, ದಕ್ಷಿಣ ಸೋಲಾಪುರ ತಾಲೂಕಿನ ಮನ್ ಮೌ ಔಜ್ ಮಂದ್ರೂಪ ಊರಲ್ಲಿ ಬಂದೀವಿ.
ಹೌದು ಹೌದು.
ಇವತ್ತಿನ ದಿವಸ ಆ ರೈತರ ಪರಿಚಯ ತೊಗೊಳ್ಳೋಣ, ಆಮೇಲೆ ಅವರಿಗೆ ವಿಚಾರ. ಗೌಡ್ರೆ, ಪರಿಚಯ ಕೊಡ್ರಿ ನಮ್ಗೆ.
ನ- ನಮಸ್ಕಾರ ರೀ, ನಾವು ತಾಹಿರ್ ತಾಜ್ ಪಾಟೀಲ್, ಔಜ್ ಮಧುರ್ ತಾಲೂಕು, ದಕ್ಷಿಣ ಸೋಲಾಪುರ.
ನಮಸ್ಕಾರ.
ನಾವು ಸೆಪ್ಟೆಂಬರ್ ತಿಂಗಳಾಗ ಅಟ್ರಾ ಎಕ್ಸ್ ಎಕ್ವೀಸ್ ಕಬ್ ಹಚ್ಚಿದೆವು. ಮತ್ತು ಹಚ್ಚಿದ ಮೇಲೆ ಇದು ಟಾಟಾ ಆಟೋಮ್ ಕಂಪನಿದು ನಮ್ಮ ತಿಪ್ಪೆ ಸಾಹೇಬರು ಮತ್ತು ಈ ಸಾಹೇಬ್ರು ಬಂದು ನಮ್ಗೆ ಗೈಡೆನ್ಸ್ ಕೊಟ್ಟರು, ಇದು ವಾಪರಸ್ರಿ ಪ್ರಾಡಕ್ಟ್ ಅಂದು. ಆ್ಯಂಡ್ ನಾವು ವಾಪರಸಿದ್ದೀವಿ, ನಾವು ಸಮಾಧಾನಕಾರಕ್ಕಿದ್ದೆವು. ಫುಟ್ವಾ ಚಲೋ ಹೊಡೆದವ, ಜಾಡಿ ಚಲೋ ಬಂದದ, ಕಬ್ ಏಕ್ ನಂಬರ್ ಬಂದದ. ನಾವು ಈ ಪ್ರಾಡಕ್ಟ್ದಿಂದ ಸಮಾಧಾನ ಇದ್ದೆವು. ರೈತರಿಗೆ ನಾವು ವಿನಂತಿ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ಈ ಪ್ರಾಡಕ್ಟ್ ವಾಪಸ್ರಿ, ನಮ್ಮ ಕಬ್ರಿ ನಮ್ಗೆ ಸಮಾಧಾನ ಗಪ್ಲೆ ಅದ. ಈಗ ಎಂಟು ಒಂಬತ್ತು ತಿಂಗಳನಾಗ ಇದು ಕಮ್ಮಿತ್ ಕಮ್ಮಿ ಒಂದು ಗುಂಟಾಗ ಕಮ್ಮಿತ್ ಕಮ್ಮಿ ಐಸಿ ಟನ್ ಮ್ಯಾಲ ಹೊಣ್ಲಕತ್ತದ. ನಾವು ಬೀಜ ಕೊಟ್ಟಿದ್ದು, ಬೀಜ ಚಾಲು ಮಾಡಿದ್ವು, ರೈತರು ಯಾವ್ರು ಭೀ ಸಮಾಧಾನ ಹರ. ಈಗ ಜಬ ಜವಡಪಾಸ್ ನಾವು ಹತ್ತು ತಿಂಗಳ ಮೇಲೆ ಜರ ಕಬ್ಬ ತೆಗ್ದೀವಿ ಅಂದ್ರೆ ಶಂಬರ್ ಟನ್ ಎವರೆಸ್ಟ್ ಆಗ್ಯಾವ್ರಿ ಇದ್ದೀವಿ ನಾವು. ಶಂಬರ್ ಮ್ಯಾಲ ನಮ್ದು ಹೊಣ್ತದ.
ಆಯ್-
ಅದ್ರ ಸಲುವಾಗಿ ಇದು ಅಟ್ರಾ ಎಕ್ಸ್ ಎಕ್ವೀಸ್ ಮತ್ತು ಇದು ಟಾಟಾ ಐಟಮ್ದು ಪ್ರಾಡಕ್ಟ್ ವಾಪಸ್ ಮೇಲೆ ಇದು ಅದಕ್ಕೆ ಅದಕ್ಕೆ ಮ್ಯಾಚುರ್ಡ್ ಇದು ಆಗ್ತದ. ಆ ಶೇತ್ಕರಿಗೆ ಎಲ್ಲ ನಾವು ವಿನಂತಿ ಮಾಡ್ತೀವಿ, ಇದು ಪ್ರಾಡಕ್ಟ್ ವಾಪಸ್ರಿ ಅಂದ್ವಿ. ನಮಸ್ಕಾರ.
ಆಯ್ತು ರೀ ಗೌಡ್ರ, ಈಗ ಇವತ್ತಿನ ದಿವಸ ನಾವೇನಂತೀವ್ರಿ, ನಿಮ್ದು ಈಗ ಇಷ್ಟೆಲ್ಲ ತೊಗೊಂಡು ಇಷ್ಟೆಲ್ಲ ಮಾಡಿ ನೀವು ಸಮಾಧಾನ ಇದ್ದೀರೇನ್ರಿ ಗೌಡ್ರ?
ಭಾಳ ಸಮಾಧಾನ ಇದ್ದೀವಿ ರೀ ಈಗ. ಯಾಕಂದ್ರೆ ಪೈಲ ಸುರ್ವಿಗೆ ನಾವು ಇದು ಪ್ರಾಡಕ್ಟ್ ವಾಪಸ್ ಇತ್ತಿಲ್ಲ ಕಬ್ಬ್ ಯಾನ್.
ಹಾಂ, ಮೊದ್ಲಿನಿಂದ ಕೊಟ್ಟಿವಿ ನಿಮ್ಗೆ.
ಹಾಂ, ಮೊದ್ಲಿನ ಕೊಟ್ಟಿರಿ, ಮತ್ತು ನೀವು ಕೊಟ್ಟ ಮೇಲೆ ನಾವು ಪೂರ್ಣ ಸಮಾಧಾನ ಆಗಿದ್ರಿ ಇದು.
ಸಮಾಧಾನ ಆಗಿರಿ.
ಹಾಂ
ಆ, ಇವತ್ತಿನ ದಿವಸ ನಿಮ್ಗೆ ಸಮಾಧಾನ ಆದ್ರೆ ನಮ್ಗೆ ಉಳಿದ ರೈತರಿಗೆ ಹೇಳುವಂತ ವ್ಯವಸ್ಥೆ ಅಂತೂ ಹೇಳಿಬಿಟ್ರಿ ನೀವು.
ಹಾಂ ಹಾಂ
ಈಗ ನಿಮ್ಮಂತೆ ಅವರು ಮಾಡ್ಲಿ ಅಂತ ನಿಮ್ಮ ಭಾವನೆ.
ಭಾವನಾ ಅದ ಬಾ ಶೇತ್ಕರಿ ಮಂದಿಗೆ ನಮ್ಮ ಭಾವನಾ ಅದಾಗ ಇದು ಪ್ರಾಡಕ್ಟ್ ವಾಪಸ್ ರೀ, ಚಲೋ ಅದ, ಏನೂ ಕಾಳಜಿ ಮಾಡೋದು ಜರ ಗರಜಿಲ್ಲ ರೀ.
ಆಯ್ತು ಆಯ್ತು ರೀ ಗೌಡ್ರ, ಇವತ್ತಿನ ದಿವಸ ಇದು ಕಾಂಡಿ ಎಷ್ಟು ಅದಾವ್ರಿ ಗೌಡ್ರ ಇದ್ರೊಳಗೆ?
ಇದು ಇಪ್ಪತ್ತೈದು ಹಿಡಿದು ಇಪ್ಪತ್ತೇಳು ಇಪ್ಪತ್ತೆಂಟು ತನಕ ಕಾಂಡಿ ಅವ್ರಿ ಸದ್ಯ ಈಗ.
ಎಣ್ಸುನ್ರಿ ಒಂದು ಕಾಂಡಿ.
ಹಾಂ, ಎಣಸ್ರಿ ಅಲ್ಲ, ಯಾವಾಗ ಭೀ ಎಣಸ್ರಿ ನೀವು. ಹಾಂ,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತಾರು ಕಾಂಡಿ ಅದಾವ್ರಿ ಗೌಡ್ರಿ ಇದಕ್ಕೆ.
ಇಪ್ಪತ್ತ ಇಪ್ಪತ್ತೈದು ಮುಂದೆ ಯಾವಾಗ ಭೀ, ಹಾಂ, ಐದು ಮುಂದೆ.
ಇಪ್ಪತ್ತೈದರ ಮುಂದೆ ಅದಾವ.
ಹಾಂ, ಏಳು ಎಂಟು ತಿಂಗಳು ಹಿಡಿದ್ರೆ ಭೀ, ಹಾಂ, ಹಿಡಿದ್ರೆ ಭೀ ಆಗ್ತಾವ.
ಇವತ್ತಿನ ದಿವಸ ಏಳು ತಿಂಗಳು ಕಬ್ಬು ಐತೆ. ಎಂಟು ತಿಂಗಳು ಹಿಡಿದ್ರು ಅಡ್ಡಿ ಇಲ್ಲ.
ಮತ್ತು ಇದು ಜರ ಹತ್ತು ತಿಂಗಳಿಗೆ ಜರ ಕಬ್ಬು ತೆಗ್ದಿವಿ ಅಂದ್ರೆ ಶಂಬರ್ ಟನ್ ಮ್ಯಾಲೆ ಹೊಣ್ತದೆ ರೀ.
ಹತ್ತು ತಿಂಗಳು ಶಂಬರ್ ಟನ್ ಮ್ಯಾಲ ಹೋಗ್ತದೆ.
ಹಾಂ
ನಿಮಗಂತೂ ಈಗ ಅನುಕೂಲ ಆಗ್ಯದ, ಇನ್ನೊಬ್ರಿಗೂ ಅನುಕೂಲ ಆಗಲಿ ಅಂತ ನಿಮ್ದು ಒಂದು ಉದ್ದೇಶ.
ಹಾಂ ಉದ್ದೇಶ. ನಾವು ಬೀಜಿ ಕುಡ್ಲಕತ್ತಿದ್ದೆವು, ನಾವು ಸ- ವಜನ್ ಮಾಡಿದೆವು, ಒಂದು ಗುಂಟಾಗ ಎರಡು ಟನ್ ಹೊಂಟದ್ರಿ ಕಬ್ಬಿಗೆ ನಮ್ದು.
ಹಾ, ಒಂದ್ ಗುಂಟಕ್ಕೆ ಎರಡು ಟನ್ ಹೊಂಟದ್ರಿ.
ಹಾಂ, ಹೊಂಟದ. ಈ ಬೀಜಿ ಹೊಂಟದ ನಮ್ಮ ಕಬ್ಬ. ಆ ಕಡೆ ಫಳ ಹೊಡೆದಿದ್ದೆವು, ಚಾಲು ಮಾಡಿದೆವು. ಯಾರಿಗೆ ಬೀಜ ಹತ್ತಿರ್ಬೇಕಂದ್ರೆ ಒಯ್ರಿ. ನಾವು ರೈತರ ಸಲ ರೇಟ್ ಭೀ ಕಮ್ಮಿ ಇಟ್ಟಿದ್ದೆವು, ಆರು ಸಾವಿರ ರೂಪಾಯಿ ಗುಂಟ ಇಟ್ಟಿದ್ದೆವು.
ಹ್ಮ್ ಇವತ್ತಿನ ದಿವಸ ಈ ಟೈಮ್ ಕೊಟ್ಟು ನಮ್ಗೆ ಸಲಹೆ, ಇದೊಂದು ಸಲಹೆ ಕೊಟ್ಟಿದ್ದಕ್ಕೆ ಧನ್ಯವಾದ ಗೌಡ್ರ.
ಹಾಂ, ನಮಸ್ಕಾರ, ಧನ್ಯವಾದ ಎಲ್ಲರಿಗೂ, ಧನ್ಯವಾದ.
ನಮಸ್ಕಾರ.